ಜೀವನ ಸಂಗಾತಿ ಅಧ್ಯಾಯ 15. ಆಸ್ಪತ್ರೆಗೆ ಅಲೋಕ್ ಆರುಷಿಯನ್ನು ಕರ್ಕೊಂಡು ಬಂದಿದ್ದ. ಅವನ ಪರಿಚಯ ಮೊದಲೇ ಇದ್ದಿದ್ದರಿಂದ ಡಾಕ್ಟರ್ ಹತ್ರ ಮಾತಾಡಿ ಅವರಿಗೆ ಪ್ರಜ್ಞೆ ತಪ್ಪಿದೆ, ಟ್ರೀಟ್ ಮಾಡಿ ಅಂತ ಹೇಳಿ, ಹಾಗೆ ಅವರಿಗೆ ಹೊಲಿಗೆ ಬಿಚ್ಚಬಹುದಾದರೆ ಗಾಯದ ಹೊಲಿಗೆಯನ್ನು ಬಿಚ್ಚಿ ಅಂತ ಹೇಳಿದ್ದ. ಡಾಕ್ಟರ್ ಕೂಡ ಏನೂ ಮಾತಾಡದೆ ಸರಿ ಅಂತ ಆರುಷಿಯನ್ನು ನೋಡೋಕೆ ಹೋದರು. ಅವಳಿಗೆ ಎಚ್ಚರ ಇದ್ದಾಗ ಹೊಲಿಗೆ ತೆಗೆಯುವಾಗ ನೋವಾಗ್ಬೋದು, ಆ ನೋವನ್ನು ಅವಳು ಅನುಭವಿಸ್ಬಾರ್ದು ಅಂತ ಪ್ರಜ್ಞೆ ತಪ್ಪಿರುವಾಗಲೇ ಆ ಕೆಲಸವೂ ಆಗಲಿ ಅನ್ನೋದು ಅವನ ಆಶಯ ಆಗಿತ್ತು. ರಾತ್ರಿ ತುಂಬಾ ತಡ ಆಗಿದ್ದರಿಂದ ವಿಭಾಗೆ ಯಾಕೋ ಟೆನ್ಷನ್ ಆಗ್ತಾಯಿತ್ತು. ಕೆಲಸದ ಮೊದಲನೇ ದಿನವೇ ಈ ಹುಡುಗಿ ಇಷ್ಟು ತಡವಾಗಿ ಬಂದರೆ ಹೇಗೆ ಅಂತ. ಅವಳಿಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾಯಿತ್ತು. ಆದರೆ ಸಂಜೆ ಮೀಟಿಂಗ್ ಅಂತ ಅಲೋಕ್ ಜೊತೆಗೆ ಹೋಗಿರೋದು ಅಂತ ಅವಳಿಗೂ ತಿಳಿದಿದ್ದರಿಂದ ಸ್ವಲ್ಪ ಸಮಾಧಾನವಾಗಿದ್ಲು. ಆದರೂ ಗೆಳತಿ ಅನ್ನೋ ಕಾಳಜಿಯಂತೂ ಇದ್ದೇ ಇತ್ತು. ಕೊನೆಗೂ ಏನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದವಳಿಗೆ ತಕ್ಷಣ ಹೊಳೆದಂತೆ ಕಾಲ್ ಮಾಡಿದ್ಲು. ಕಾಲ್ ರಿಸೀವ್ ಮಾಡಿದವರು, ಅರೆ ಈ ಹುಡುಗಿ ಯಾಕೆ ಇವಾಗ ನನಗೆ ಕಾಲ್ ಮಾಡ್ತಾ ಇದೆ, ಅದು ಇಷ್ಟೊತ್ತಲ್ಲಿ ಅಂತ ಟೈಮ್ ನೋಡ್ದ. ಅದಾಗಲೇ 11:30 ತೋರಿಸ್ತಾ ಇತ್ತು. ಕಾಲ್ ಪಿಕ್ ಮಾಡಿದ ವಿಕ್ರಮ್, ಏನ್ರಿ ಮಿಸ್ ಪಟಾಕಿ ಬೇಬಿ, ಯಾಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ? ಆಫೀಸ್ ವಿಷಯ ಆದರೆ ಬೆಳಗ್ಗೆ ಆಫೀಸ್ ಓಪನ್ ಆಗುತ್ತೆ ಅಲ್ವಾ ಅಂತ ರೇಗಿಸ್ದ. ಆದರೆ ಅವನ ಮಾತನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ, ಸರ್ ಇನ್ನೂ ಆರುಷಿ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಸರ್, ನನಗೆ ಯಾಕೋ ತುಂಬಾ ಭಯ ಆಗ್ತಾಯಿದೆ. ಅವಳ ನಂಬರ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಅಲೋಕ್ ಸರ್ಗೆ ಕಾಲ್ ಮಾಡಿದ್ರು ಅವರು ಕೂಡ ಕಾಲ್ ಪಿಕ್ ಮಾಡ್ತಾ ಇಲ್ಲ. ದಯವಿಟ್ಟು ಒಂದ್ಸರ್ತಿ ವಿಚಾರಿಸಿ ನೋಡಿ ಸರ್, ನಂಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಕೇಳಿದ್ಲು ವಿಭಾ. ಅವಳ ಧ್ವನಿಯಲ್ಲಿ ನಡುಗುವಿಕೆ ಮತ್ತು ಗಾಬರಿಯನ್ನು ಕಂಡ ವಿಕ್ರಮ್. ಅಲ್ಲಿಗೆ ಬಂದ ಡಾಕ್ಟರ್, ಸರ್ ಅವ್ರಿಗಿನ್ನೂ ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತೆ, ಹಾಗೆ ಹೊಲಿಗೆ ಕೂಡ ತೆಗೆದಿದ್ದೀನಿ, ಏನೂ ತೊಂದರೆ ಇಲ್ಲ, ಯಾವುದೋ ವಿಷಯಕ್ಕೆ ತುಂಬಾ ಹೆದರಿದ್ದಾರೆ ಅಂತ ಅನ್ಸತ್ತೆ ಅಂತ ಹೇಳಿದ ಡಾಕ್ಟರ್ ಅಲ್ಲಿಂದ ಹೋದರು. ಭಾರವಾದ ಹೆಜ್ಜೆಯನ್ನಿಡ್ತಾ ಅಲೋಕ್ ಎಮರ್ಜೆನ್ಸಿ ವಾರ್ಡ್ಗೆ ಹೋದ. ಆರುಷಿ ಸೌಮ್ಯವಾಗಿ ಮಲಗಿದ್ಲು. ಮುಖದಲ್ಲಿ ಯಾವ ಭಾವನೆಯೂ ಕಾಣಿಸ್ಲಿಲ್ಲ. ಅವಳ ಪಕ್ಕ ಒಂದು ಚೇರ್ ಹಾಕಿ ಕೂತ್ಕೊಂಡೋನು ಅವನಿಗೇ ತಿಳಿಯದಂತೆ ಅವನ ಮನಸ್ಸು ಅವಳ ಕೈ ಹಿಡಿ ಅಂತ ಹೇಳ್ತಾ ಇತ್ತು. ಮನಸ್ಸು ಹೇಳಿದ ಮಾತನ್ನ ನಿಷ್ಠಾವಂತನಾಗಿ ಕೇಳಿ ಅವಳ ಕೈಯನ್ನು ಹಿಡ್ಕೊಂಡ. ಅವನ ಮನಸ್ಸಲ್ಲಿ ಏನೋ ಒಂದು ರೀತಿ ಕಸಿವಿಸಿ ಉಂಟಾಗ್ತಾ ಇತ್ತು. ತನ್ನ ಹತ್ತಿರದವರು ನೋವಿನ ಮಡುವಿನಲ್ಲಿದ್ದಾಗ ಆಗುವಂತೆ ಅವನ ಮನಸ್ಸಿಗೂ ಭಾಸವಾಗ್ತಾ ಇತ್ತು. ಅಷ್ಟರಲ್ಲಿ ಅವನ ಮೊಬೈಲ್ ರಿಂಗ್ ಆಯಿತು.
ಕಾಲ್ ರಿಸೀವ್ ಮಾಡಿದ ಅಲೋಕ್ ಹಲೋ ಅಂತ ಹೇಳುವ ಮೊದಲೇ ಆ ಕಡೆಯಿಂದ ವಿಕ್ರಮ್, ಎಲ್ಲಿದ್ದೀಯಾ ಗೆಳೆಯ, ಆರಾಮಾಗಿದೆಯಾ? ನಿನ್ನ ಜೊತೆ ಆರುಷಿ ಇದ್ರಲ್ಲ, ಆ ಹುಡುಗಿ ಎಲ್ಲಿ ಹೋಯ್ತು? ಅವಳ ಫ್ರೆಂಡ್ ಆಗಿಂದ ಒಂದೇ ಸಮ ಕಾಲ್ ಮಾಡಿ ನನ್ನ ತಲೆ ತಿಂತಾ ಇದ್ದಾಳೆ ಅಂತ ಹೇಳ್ದ. ಪಾಪ ವಿಭಾ ಕಾಲ್ ಮಾಡಿದ್ದೇ ಒಂದು ಸರ್ತಿ, ಈ ವಿಕ್ರಮ್ಗೆ 100 ಬಾರಿ ಕಾಲ್ ಮಾಡ್ದಂತೆ ಮಾತಾಡ್ತಿದ್ದಾನೆ ಕಳ್ಳ. ವಿಕ್ರಮ್, ನಾನು ಹಾಸ್ಪಿಟಲ್ನಲ್ಲಿದ್ದೀನಿ ಅಂತ ಹೇಳಿ ಮಾತು ಮುಂದುವರೆಸುವ ಮೊದಲೇ ವಿಕ್ರಮ್ ಗಾಬರಿಗೊಂಡವನು, ಏನಾಯ್ತೋ, ಯಾಕೋ, ಏನು ಮಾಡ್ಕೊಂಡ್ಯೋ ಅಂತ ಒಂದೇ ಸಮಯ ಪ್ರಶ್ನೆಗಳ ಮಳೆಯನ್ನು ಸುರಿಸ್ದ. ಮೊದಲು ಮಾತಾಡೋವರೆಗೂ ಸಮಾಧಾನವಾಗಿ ಕೇಳಿಸ್ಕೊಳ್ಳೋ ವ್ಯವಧಾನವನ್ನು ತಂದ್ಕೋ ವಿಕ್ರಮ್ ಅಂತ ಹೇಳಿದ ಅಲೋಕ್, ನಾನು ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬರ್ತಾ ಇರೋವಾಗ ಅಂತ ಹೇಳ್ದೋರು ಅಲ್ಲಿ ನಡೆದ ವಿಷಯವನ್ನು ಹೇಳ್ದ. ಈಗ ಆರುಷಿ ಪ್ರಜ್ಞೆ ತಪ್ಪಿದಾಳೆ ಅಂತ ವಿಷಯ ತಿಳಿಸ್ದೋನು ಹಾಗೆ ಯಾವ ಹಾಸ್ಪಿಟಲ್ ಅಂತ ಅಡ್ರೆಸ್ ಕೂಡ ಹೇಳ್ದ. ಸಾಧ್ಯ ಆದರೆ ಅವಳ ಫ್ರೆಂಡ್ ವಿಭಾಗೆ ಕಾಲ್ ಮಾಡಿ ಹಾಸ್ಪಿಟಲ್ ಅಡ್ರೆಸ್ ಹೇಳು, ಅವರು ಬಂದರೆ ಆರುಷಿಗೆ ಧೈರ್ಯ ಬಂದಂತೆ ಆಗ್ಬೋದು ಅಂತ ಹೇಳ್ದ ಅಲೋಕ್. ವಿಕ್ರಮ್ ಕೂಡ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಆರುಷಿಗೆ ಅಷ್ಟರಲ್ಲಾಗಲೇ ಎಚ್ಚರ ಆಗಿತ್ತು. ಅವಳ ಪಕ್ಕದಲ್ಲಿ ಕಣ್ಣಾಡಿಸಿದಾಗ ಅವಳಿಗೆ ಕಂಡಿದ್ದು ವಿಭಾ. ವಿಭಾ, ನಾನು ಇಲ್ಲಿ ಹೇಗೆ ಬಂದೆ? ಆ ರೋಡಲ್ಲಿ ನಾನು ಅಂತ ತಡವರಿಸ್ತಾ ಕಣ್ಣನ್ನು ತುಂಬಿಕೊಂಡಿದ್ಲು ಆರುಷಿ. ಜೊತೆಗೆ ಅವಳ ಗಂಟಲು ಬಂದಿತ್ತು. ಆರುಷಿಯನ್ನು ತನ್ನ ಎದೆಗಾನಿಸಿಕೊಂಡವಳು, ಅಳ್ಬೇಡ ಆರುಷಿ, ಸಮಾಧಾನ ಮಾಡ್ಕೊ, ನಿನಗೇನೂ ಆಗಿಲ್ಲ, ನಿನ್ನನ್ನು ನಮ್ಮ ಬಾಸ್ ಅಲೋಕ್ ಸರ್ ಕಾಪಾಡಿದ್ದಾರೆ ಅಂತ ಹೇಳಿ ಅವಳ ಕಣ್ಣನ್ನು ಒರೆಸಿದ್ಲು ವಿಭಾ. ಅವಳ ಮುಂದಿನ ಮಾತಿಗೂ ಅವಕಾಶ ಕೊಡದೆ, ತಗೋ ಈ ಜ್ಯೂಸ್ ಮೊದಲು ಕುಡಿ, ತುಂಬ ಸುಸ್ತಾಗಿದೆಯಾ ಅಂತ ಹೇಳಿ ಪಕ್ಕದಲ್ಲಿ ಇದ್ದ ಹಣ್ಣಿನ ರಸವನ್ನು ವಿಭಾ ಅವಳಿಗೆ ಕುಡಿಸಿ ತಲೆ ನೇವರಿಸಿದ್ಲು. ಆರುಷಿ ಕೂಡ ಏನನ್ನೂ ಮಾತಾಡದೆ ಪುಟ್ಟ ಮಗುವಿನ ಹಾಗೆ ವಿಭಾ ಹೇಳಿದ ಮಾತನ್ನು ಕೇಳಿದ್ಲು. ಸರಿ, ಇವಾಗ ನಾವು ಮನೆಗೆ ಹೋಗೋಣ ಬಾ ಅಂತ ಅವಳನ್ನು ಆಸ್ಪತ್ರೆಯಿಂದ ಹೊರಗೆ ಕರ್ಕೊಂಡು ಬಂದ ತಕ್ಷಣ ಅಲೋಕ್ನ ಕಾರು ನಿಂತಿತ್ತು. ಅದಕ್ಕೂ ಮೊದಲು ಅಲೋಕ್ ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿದ್ದ. ಆ ಕಾರಲ್ಲಿ ಮುಂದೆ ವಿಕ್ರಮ್ ಮತ್ತು ಅಲೋಕ್ ಕೂತಿದ್ರೆ ಹಿಂದೆ ವಿಭಾ ಮತ್ತು ಆರುಷಿ ಕೂತಿದ್ರು. ನಾಲ್ಕು ಜನರ ಮಧ್ಯೆ ಒಂದು ಮಾತಿರಲಿಲ್ಲ. ಆದರೆ ಆರುಷಿ ಮನಸ್ಸು ಮಾತ್ರ ಸ್ಥೀಮಿತಕ್ಕೆ ಸಿಗ್ತಾ ಇರಲಿಲ್ಲ. ಯಾವಾಗಲೂ ನನಗೆ ಯಾಕೆ ಹೀಗಾಗುತ್ತೆ? ಅಕಸ್ಮಾತ್ ಆ ಹುಡುಗರು ನನಗೇನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಈ ಕ್ಷಣದಲ್ಲಿ ನನ್ನ ಜೀವ ಜೀವನ ಎರಡೂ ಇರ್ತಾ ಇರಲಿಲ್ಲ. ಹಾಗೆ ನನ್ನ ಜೀವಕ್ಕೆ ನ್ಯಾಯ ಸಿಗುವಂತೆ ಹೋರಾಟ ಮಾಡುವವರು ನನ್ನವರು ಅಂತ ಯಾರೂ ಇಲ್ಲ. ಯಾಕೆ ದೇವ್ರೆ ನನಗೆ ಈ ಗತಿ ತರ್ತೀಯಾ, ನಾನೇನು ಪಾಪ ಮಾಡಿದ್ದೀನಿ ಅಂತ ಕಣ್ಣು ಮುಚ್ಚಿ ಮನಸ್ಸಲ್ಲೇ ರೋದಿಸ್ತಾ ಇದ್ದೋಳು ಒಂದು ತೀರ್ಮಾನಕ್ಕೆ ಬಂದ್ಲು ಆರುಷಿ.
ಮಾರನೇ ದಿನ ಬೆಳಗ್ಗೆ ವಿಭಾ ಎದ್ದೇಳೋ ಮೊದಲೇ ನಮ್ಮ ಹೀರೋಯಿನ್ ರೆಡಿ. ಆಗ ತಾನೇ ಮನಸ್ಸಿಲ್ಲದ ಮನಸ್ಸಿಂದ ಅಲಾರಾಮ್ ಆಫ್ ಮಾಡಿದ ವಿಭಾ ಕಣ್ಬಿಟ್ಲು. ಎದುರಲ್ಲಿ ಇದ್ದವರನ್ನ ನೋಡಿ ಇದು ಕನ್ಸಾ ಅಥವಾ ನಿಜಾನಾ ಅಂತ ಕಣ್ಣುಚ್ಕೊಂಡು ಮತ್ತೊಮ್ಮೆ ನೋಡಿದ್ಲು. ಅವಳಿಂದ ನಂಬೋಕೆ ಆಗಲಿಲ್ಲ. ಮತ್ತೊಮ್ಮೆ ಅವಳಿಗವಳೇ ಜಿಗುಟ್ಕೊಂಡ್ಲು. ಔಚ್, ನಿಜಾನೇ ಇದು ಲೇ ಅಂತ ಕರೆದ್ಲು ವಿಭಾ. ಹಾಂ ಹೇಳು ವಿಭಾ, ಕೇಳಿದ್ಲು ಆರುಷಿ. ನಿನಗೇನೆ ಬಂದಿರೋದು? ನೆನ್ನೇನು ಪೇಷಂಟ್ ಆಗಿದೆಯಲ್ಲೇ, ಇವತ್ತಾಗಲೇ ಇಷ್ಟು ಬೇಗ ಎದ್ದು ಆಫೀಸ್ಗೆ ಹೋಗೋಕೆ ರೆಡಿಯಾಗಿದೆಯಲ್ಲ ಕೇಳಿದ್ಲು ವಿಭಾ. ನಕ್ಕ ಆರುಷಿ, ನೋಡು my dear bestie, ನನಗೇನೋ ದೊಡ್ಡ ರೋಗ ಬಂದಿರಲಿಲ್ಲ. ನಿನ್ನೆ ರಾತ್ರಿ ನನಗೆ ಬಸ್ ಸಿಕ್ಕಿರಲಿಲ್ಲ. ಕ್ಯಾಬ್ ಅಥವಾ ಆಟೋ ಬುಕ್ ಮಾಡಿಕೊಂಡು ಬರೋ ಅಷ್ಟು ಕಾಸು ಕೂಡ ನನ್ನ ಹತ್ರ ಇರಲಿಲ್ಲ. ಎಷ್ಟೋ ಹೊತ್ತಾದ ಮೇಲೂ ಬಸ್ ಬಾರದೇ ಇದ್ದಿದ್ದಕ್ಕೆ ನಾನು ಇನ್ನೇನು ಕ್ಯಾಬ್ ಬುಕ್ ಮಾಡಬೇಕು ಅಂತ ಅನ್ನೋ ಅಷ್ಟರಲ್ಲಿ ಯಾವುದೋ 4 ಜನ ಹುಡುಗರು ಬಂದು ನನ್ನನ್ನು ರೇಗಿಸಿದ್ರು. ಮೊದಲ ಬಾರಿ ನನಗೆ ಆ ರೀತಿ ಎಲ್ಲ ಅನುಭವ ಆಗಿದ್ದು. ಅದನ್ನು ಸಹಿಸೋಕೆ ಆಗದೆ ತಲೆ ತಿರುಗಿ ಅಲ್ಲೇ ಬಿದ್ದೆ. ಅಷ್ಟೇ ನಂಗೆ ನೆನಪಿರೋದು. ಕಣ್ಬಿಟ್ಟು ನೋಡಿದ್ರೆ ನಾನು ಆಸ್ಪತ್ರೆಯಲ್ಲಿದ್ದೆ. ಅದು ಅಲ್ಲದೆ ನನ್ನ ಹಣೆಯಲ್ಲಿ ಇದ್ದ ಸ್ಟಿಚ್ ಕೂಡ ತೆಗೆದಿದ್ದಾರೆ ನೋಡು. ನನಗೆ ಈಗ ಯಾವುದೇ ನೋವಿಲ್ಲ, ಸೊ ಆಫೀಸ್ಗೆ ರೆಡಿಯಾಗಿದ್ದೀನಿ ಹೇಳಿದ್ಲು ಆರುಷಿ. ಈಗ ನೀನು ಹೇಳು, ನಾನು ಅದೇ ಆಸ್ಪತ್ರೆಯಲ್ಲಿದ್ದೆ ಅಂತ ನಿನಗೆ ಯಾರು ವಿಷಯ ತಿಳಿಸಿದ್ದು ಕೇಳಿದ್ಲು ಆರುಷಿ. ಹೋ ಅದಾ ಅಂತ ಹೇಳ್ತಾ ಇದ್ದ ವಿಭಾ ಆಕಳಿಸುತ್ತಾ, ನೀನು ತುಂಬ ಹೊತ್ತಾದರೂ ಕಾಲ್ ಮಾಡಲಿಲ್ಲ, ನಾನೇ ಕಾಲ್ ಮಾಡಿದ್ರೂ ಪಿಕ್ ಮಾಡಲಿಲ್ಲ, ನಿನ್ನ ನಂಬರ್ ಸ್ವಿಚ್ ಆಫ್ ಅಂತ ಮತ್ತೆ ಬಂತು, ನಂಗೆ ಭಯ ಆಯಿತು. ಹಾಗೆ ಎಲ್ಲಿದ್ದೀಯಾ ಅಂತ ನಂಗೆ ತಿಳಿಲಿಲ್ಲ. ಮೀಟಿಂಗ್ ಲೇಟಾಗಿರ್ಬೋದು ಅಂತ ನಾನು ವಿಕ್ರಮ್ ಸರ್ಗೆ ಕಾಲ್ ಮಾಡಿ ವಿಚಾರಿಸ್ದೆ. ಆಗ ನನಗೆ ವಿಕ್ರಮ್ ಸರ್ ಈ ವಿಷಯ ಹೇಳಿದ್ರು. ಅಲ್ಲಿ ಏನು ನಡೆದಿರ್ಬೋದು ಅಂತ ಈಗ ನೀನು ಹೇಳಿದ ಮೇಲೆ ನನಗೆ ತಿಳಿದಿದ್ದು. ಸೊ ನಿನ್ನನ್ನು ಅಲೋಕ್ ಸರ್ ಆಸ್ಪತ್ರೆಗೆ ಸೇರಿಸಿದ್ದು ಅಲ್ವಾ ಅಂತ ಕೇಳಿದ್ಲು ವಿಭಾ. ಅದು ಸರಿ ವಿಭಾ, ಆದರೆ ಹೋಟೆಲ್ನಿಂದ ನಾವು ಆಚೆ ಬಂದಾಗ ಅಲೋಕ್ ಸರ್ ನನಗೆ ಬಾಯ್ ಮಾಡಿ ಅವರ ಪಾಡಿಗವರು ಹೊರಟು ಹೋದರು. ಆದರೆ ಬಸ್ ಸ್ಟಾಪಲ್ಲಿ ನಾನು ತಲೆ ಸುತ್ತಿ ಬಿದ್ದಾಗ ಅಲೋಕ್ ಸರ್ ಹೇಗೆ ಮತ್ತೆ ಅಲ್ಲಿ ಬರೋಕ್ಕೆ ಸಾಧ್ಯ ಅಂತ ಯೋಚಿಸ್ತಾ ಇದ್ಲು ಆರುಷಿ. ಯಾರಿಗೆ ಗೊತ್ತಮ್ಮ, ನಿನ್ನ ಮೇಲೆ ಲವ್ ಆಗಿ ಅರ್ಧ ದಾರಿಗೆ ಹೋದವರು ಮತ್ತೆ ವಾಪಸ್ ಬಂದು ನಿನ್ನನ್ನು ನೋಡಿದ್ದಾರೆ ಅಂತ ಅನ್ಸತ್ತೆ ಅಂತ ಹೇಳಿದ ವಿಭಾಗೆ, ಸ್ಟಾಪ್ this nonsense ಯಾರ್, ಅವರು ನನ್ನ ಬಾಸ್ ಅಷ್ಟೇ ಅಂತ ಹೇಳಿ ಅವಳನ್ನು ಬಾತ್ರೂಮ್ ಒಳಗಡೆ ನೂಕಿದ್ಲು ಆರುಷಿ. ಹಲೋ, ಹಾಂ ಹೇಳಿ ಅಮ್ಮ. ಅದು ಹಾಂ, ತಿಂಡಿ ತಿಂತಾ ಇದ್ದವನಿಗೆ ಕೇಳುವ ತಾಳ್ಮೆ ಹಂತ ಹಂತವಾಗಿ ಕಡಿಮೆ ಆಗ್ತಾಯಿದ್ದು.
ಅದು ಮಾಮ್, ನನ್ನ ಹತ್ರ ಏನು ಮುಚ್ಚುಮರೆ ಮಾಡಿ ಮಾತಾಡೋದು? ಅದೇನೇ ವಿಷಯ ಇದ್ದರೂ ನೇರವಾಗಿ ಹೇಳಿ, ನನಗೆ ಆಫೀಸ್ಗೆ ಟೈಮ್ ಆಗತ್ತೆ ಹೇಳ್ದ ಅಲೋಕ್. ಅದು ನನ್ನ ಅಣ್ಣನ ಮಗಳು ಒಬ್ಳಿಗೆ ಕೆಲಸ ಬೇಕಿತ್ತು ನಮ್ಮ ಕಂಪ್ನೀಲಿ ಅಂತ ಶಿಫಾರಸ್ಸು ಮಾಡೋಕೆ ನೋಡ್ತಾ ಇದ್ರು ಅಲೋಕ್ನ ತಾಯಿ ಸುಮಾ. ನೋಡಿ ಅಮ್ಮ, ನಾನು ಯಾವತ್ತೂ ಹೇಳೋದು ಒಂದೇ ಮಾತು. ನಮ್ಮ ಕಂಪನೀಲಿ ಕೆಲಸ ಮಾಡಬೇಕು ಅಂದರೆ ಯಾವುದೇ ರೆಕಮೆಂಡೇಷನ್ ತಗೊಂಡು ಬಂದರೂ ನಾನು ಅಷ್ಟು ಸುಲಭವಾಗಿ ಕೆಲಸ ಕೊಡೋದಿಲ್ಲ. ಅವರ ಸಾಮರ್ಥ್ಯದ ಮೇಲೆ ಅವರಿಗೆ ಕೆಲಸ ಸಿಗೋದು. ಆದರೂ ನಿಮ್ಮ ಮಾತನ್ನು ತೆಗೆದುಹಾಕೋಕೆ ನಾನು ಇಷ್ಟಪಡೋದಿಲ್ಲ. ಅವರಿಗೆ ಕಂಪನಿಗೆ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಹೇಳಿ. ಅವರಿಗೆ ಸಾಮರ್ಥ್ಯ ಇದ್ದರೆ ನಮ್ಮ ಕಂಪ್ನಿಲಿ ಕೆಲಸ ಸಿಗುತ್ತೆ. ಕೆಲಸ ಸಿಕ್ಕ ನಂತರ ಯಾವ ಹುಡುಗಿ ಅಥವಾ ಹುಡುಗ ಅಂತ ನೀವೇ ಹೇಳಿ ಅಂತ ಹೇಳಿ ತಿಂಡಿ ಮುಗಿಸಿ ಅಲ್ಲಿಂದ ಹೊರಟ ಅಲೋಕ್. ತಿಂಡಿ ಮುಗಿಸಿ ಹೋದ ನಂತರ ಸುಮಾ ಅವರು ಮೊಬೈಲ್ ಕೈಗೆತ್ಕೊಂಡು, ಅಣ್ಣ, ನಿನ್ನ ಮಗಳಿಗೆ ನಮ್ಮ AR ಕಂಪ್ನಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಹೇಳು. ಶಿಫಾರಸ್ಸಿಗೆಲ್ಲ ನನ್ನ ಮಗ ಬಗ್ಗೋನಲ್ಲ. ಹಾಗೆ ನಿನ್ನ ಮಗಳಿಗೂ ಸಾಮರ್ಥ್ಯ ಇದೆ ಅಲ್ವಾ? ಹಾಗಾಗಿ ಅವಳನ್ನು ನಮ್ಮ ಹೆಸರಿಲ್ಲದೆ ಕೆಲಸ ಗಿಟ್ಟಿಸಿಕೊಳ್ಳುವಂತೆ ನೀನೇ ಅವಳಿಗೆ ಪ್ರೋತ್ಸಾಹ ನೀಡಿ ಕಳಿಸು ಅಂತ ಹೇಳಿದ್ರು ಸುಮಾ. ಸರಿನಮ್ಮ, ನಿನ್ನಂತೆ ಆಗಲಿ ಅಂತ ಆ ಕಡೆ ಕಾಲ್ನಲ್ಲಿದ್ದ ಸುಮಾ ಅವರ ಅಣ್ಣ ಹೇಳಿದ್ರು. ಹಾಗಾದರೆ ಸುಮಾ ಅವರ ಅಣ್ಣ ಯಾರು? ಆ ಹುಡುಗಿ ಅಲೋಕ್ಗೆ ಮತ್ತೊಂದು ಕಂಟಕ ತರ್ತಾಳೋ ಅಥವಾ ಒಳ್ಳೇದು ಮಾಡ್ತಾಳೋ? ನಿರೀಕ್ಷಿಸಿ ಇದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.